Praise the Lord. ಪ್ರೀತಿಯ ದೇವರ ಜನರೇ, ದೇವರ ವಾಕ್ಯವು ನಮಗೆ ಪ್ರತಿದಿನ ಮತ್ತು ಪ್ರತಿ ಕ್ಷಣವೂ ಕೂಡ ನಿರೀಕ್ಷೆಯಾಗಿದೆ. ಬನ್ನಿ ಹಾಗಾದರೆ ಈ ದಿನದ ಕೃಪೆಯ ವಾಗ್ದಾನವನ್ನು ಧ್ಯಾನಿಸೋಣ. ಹಗ್ಗಾಯ ಎರಡು ಒಂಬತ್ತು. ಈ ಆಲಯದ ಮುಂದಿನ ವೈಭವವು ಹಿಂದಿನ ವೈಭವಕ್ಕಿಂತ ವಿಶೇಷವಾಗಿರುವುದು. ಇದು ಸೇನಾಧೀಶ್ವರ ಯೆಹೋವನ ನುಡಿ. ಈ ಸ್ಥಳದಲ್ಲಿ ಸಮಾಧಾನವನ್ನು ಅನುಗ್ರಹಿಸುವೆನು. ಇದು ಸೇನಾಧೀಶ್ವರ ಯೆಹೋವನ ನುಡಿ. ಪ್ರಿಯ ದೇವಜನರೇ, ಯಾರೆಲ್ಲ ಈ ವಾಕ್ಯವನ್ನು ಕೇಳುತ್ತಿದ್ದೀರೋ ನಿಮ್ಮ ಜೀವಿತ ಇದ್ದ ಹಾಗೆ ಇರುವುದೇ ಇಲ್ಲ. ಇದುವರೆಗೂ ನೀವು ನೆನೆಸದಂಥ ಅದ್ಭುತ ಅತಿಶಯ ಕಾರ್ಯಗಳನ್ನು ನಮ್ಮ ಕರ್ತನು ನಿಮ್ಮ ಜೀವಿತದಲ್ಲಿ ಮಾಡುತ್ತಾರೆ. ಅದು ನಿಮ್ಮ ಸೇವೆಯ ವಿಷಯ ಇರಬಹುದು, ಅಥವಾ ನಿಮ್ಮ ಕುಟುಂಬದ ವಿಷಯ ಇರಬಹುದು, ಅಥವಾ ನಿಮ್ಮ ಕೆಲಸದ ವಿಷಯ ಇರಬಹುದು. ಪ್ರಿಯರೇ, ಯಾವುದೆಲ್ಲ ವಿಷಯದಲ್ಲಿ ನೀವು ನಮ್ಮ ಕರ್ತನಲ್ಲಿ ನಂಬಿಕೆಯನ್ನಿಟ್ಟು ನಿರೀಕ್ಷೆಯಿಂದಿದ್ದೀರೋ, ನಂಬುವವರಾದ ನಿಮ್ಮೊಳಗೆ ಈ ವಾಕ್ಯವು ಬಲವಾಗಿ ಕಾರ್ಯನಿರ್ವಹಿಸುವಂಥದ್ದಾಗಿದೆ ಮತ್ತು ನೀವು ಇನ್ನೂ ಹೆಚ್ಚಿ ಅಭಿವೃದ್ಧಿ ಆಗುವಂತೆ ನಮ್ಮ ಕರ್ತನು ಮಾಡುತ್ತಾರೆ. God bless you. Amen.